ಮಂಡ್ಯದಲ್ಲಿ ಬಿಜೆಪಿ ಪ್ರೊಟೆಸ್ಟ್, ಕಾಂಗ್ರೆಸ್ ನಾಯಕರ ವಿರುದ್ಧ ಮತ್ತೆ ರಸ್ತೆಗಿಳಿದು ಬಿಜೆಪಿ ಹೋರಾಟ. ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ನಾಯಕರ ಹೇಳಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಗ್ತಿದೆ. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ನಡೆಯುತ್ತಿರುವ ಈ ಪ್ರತಿಭಟನೆ ಸಿಎಂ ರಾಜೀನಾಮೆಗೆ ಆಗ್ರಹವನ್ನ ಮಾಡಲಾಗ್ತಿದೆ. ಪರಿಷತ್ ಸದಸ್ಯ ಐವಾನ್ ಡಿಸೋಜ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯುತ್ತಿದ್ದು, ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಅಶೋಕ್ ಜಯರಾಮ್ ಸೇರಿ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. Girish, N K S T four news bureau, Mandya.
ಜನ ಮಾತಾಡುವಾಗ ಹದಿನಾಲ್ಕು ಹದಿನಾಲ್ಕು ಸೈಟ್ ಅಲ್ಲ, ಸಾವಿರಾರು ಸೈಟ್ ಹೊಡೆದಿರೋದು ಇವಾಗ. ಸಾವಿರಾರು ಸೈಟ್, ಬಹಳ ಜನ ಅವರೇ ಇದರಲ್ಲಿ, ದೊಡ್ಡ ದೊಡ್ಡ ತಿಮಿಂಗಲಗಳು ಅವೆ ಇದ್ರ ಜೊತೆ. ಅವೆಲ್ಲ ಬಯಲಿಗೆ ಬರ್ಬೇಕಾದ್ರೆ ಇದೊಂದು ತನಿಖೆ ಆಗ್ಬೇಕು, ಸಿ ಬಿ ಐ ತನಿಖೆ, ಇಲ್ಲ ಲೋಕಾಯುಕ್ತ ತನಿಖೆ ಆಗ್ಬೇಕು. ಗವರ್ನರ್ ಅವರು ಈಗ ಯಾರೋ ಹೋಗಿ ನೀವು ಇಲ್ಲಿ ನಾನು ಮಂಡ್ಯದ ರೋಡಲ್ಲಿ ಹೋಗ್ತಾ ಇದ್ದೆ, ಅವ್ನು ಯಾರೋ ಬಂದು ನನ್ನ ಕಪ್ಪಾಳ ಕೊಡದ್ಬಿಟ್ಟು ಹೊಟ್ಟೋದ ಅಂತ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ. ಪೊಲೀಸರು ಏನ್ ಮಾಡ್ತಾರೆ? ಹೊಡೆದವನೋ ಗಿಡ್ದವನೋ ನೋಡ ಗೊತ್ತಿರಲ್ಲ ಅವ್ರಿಗೆ, ಅವ್ರೇನ್ ನೋಡಿರ್ತಾರ ಪೊಲೀಸರು? ಏನು ನೋಡಿರಲ್ಲ, ಕ್ಯಾಮ್ರಾನು ನೋಡಿರಲ್ಲ ಅವ್ರು. ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ, ಈ ತರ ಕಂಪ್ಲೇಂಟ್ ಬಂದಿದೆ, ಇಂಥ ಜಾಗದಲ್ಲಿ ನಾನು ಹೊಡೆದ ಅಂತ ಹೇಳಿ ಬಡ್ದ್ಬಿಟ್ಟು ಆಮೇಲೆ ಹೋಗ್ತಾರೆ ಅಲ್ಲಿ ಮಾಜರ್ಗೆ. ಅಲ್ಲಿ C C T V camera ಇರ್ಬೋದು, ಅಲ್ಲಿ ಅಂಗಡಿಯವನು ಎಲ್ಲ ಕೇಳ್ತಾರೆ, ಏನಪ್ಪ ಹೊಡೆದವನ ಇಲ್ಲ ಅಂತ. ಅದು ತನಿಖೆ. ಈ ಗವರ್ನರ್ ಅವ್ರು ಏನ್ ಮಾಡವ್ರೆ ಅಂದ್ರೆ, ಅವರು ಸಿದ್ದರಾಮಯ್ಯನ ಹಿಡಿದು ಒಳಕಾಕಿ ಅಂತ ಹೇಳಿಲ್ಲ, ಸಿದ್ದರಾಮಯ್ಯನವ್ರನ್ನ ಹಿಡಿದು ಜೈಲಿಗೆ ಹಾಕಿ ಅಂತ ಹೇಳಿಲ್ಲ. ಏನಪ್ಪಾ ಹಿಂಗೊಂದು ಕಂಪ್ಲೇಂಟ್ ಬಂದೈತೆ, ಆ ಕಂಪ್ಲೇಂಟ್ ಅಲ್ಲಿ ಏನೈತೆ ತನಿಖೆ ಮಾಡ್ರಿ ಅಂತ ಹೇಳವ್ರಷ್ಟೇ. ಹೆಂಗೆ ಪೊಲೀಸರು ಆ ಯಾರೋ ಒಬ್ಬ ಕಂಪ್ಲೇಂಟ್ ಯಾರನ್ನ ಕೊಡ್ಲಿ, ಕಂಪ್ಲೇಂಟ್ ಕೊಟ್ಮೇಲೆ ಪೊಲೀಸ್ ಕರ್ತವ್ಯ ಏನೋ ಮಾಡೋದು. ಪೊಲೀಸರು ಹೆಂಗ್ ಕರ್ತವ್ಯ ಮಾಡಿದಾರೋ ಹಂಗೆ ಗವರ್ನರ್ ಅವರು ನಿಮ್ಮ ಈ ಅರ್ಜಿ ಬಂದಿದೆ, ಮೂರ್ ಜನ ಅರ್ಜಿ ಕೊಟ್ಟಿದ್ದಾರೆ, ನೀವು ಲೂಟಿ ಮಾಡಿದ್ದೀರಾ, ಪಕ್ಷಪಾತ ಮಾಡಿದ್ದೀರಾ, ಅಕ್ರಮವಾಗಿ ಸೈಟ್ಗಳನ್ನ ನುಂಗಿದ್ದೀರಾ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ, ಅದ್ರ ಮೇಲೆ ನಿಮ್ಗೆ ತನಿಖೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಷ್ಟೇ ತಾನೇ. ಯಾಕಂದ್ರೆ ಅವೆಲ್ಲ ಟ್ವೆಂಟಿ ತರ್ಟಿ ಸೈಟ್ಗಳಲ್ಲ ತಾಯಿ, ಎಲ್ಲ ಫಿಫ್ಟಿ ಏಯ್ಟಿ ಸೈಟ್ಗಳೆಲ್ಲ, ಐವತ್ತು ಎಂಬತ್ತಡಿ ಸೈಟ್ಗಳು. ನುಂಗಕ್ಕೂ ಕಷ್ಟನೇ ಅದು, ಹಾ ಬಾಯಿ ದೊಡ್ಡದ್ ಬೇಕು ನುಂಗಕ್ಕೂ. ಇವ್ರು ಯಾವಾಗ ನುಂಗಿದ್ರು, ಅವ್ರ ಹಿಂಬಾಲಕರೆಲ್ಲ ಆರ್ನೂರು ಏಳ್ನೂರು ಸೈಟ್ ನುಗ್ಗಿದ್ದಾರೆ. ಯಾರು ಮೂಡ ಅಧ್ಯಕ್ಷ ಇದ್ದ ಅವನ್ ಯಾರೋ ಮರಿಗೌಡ ಅಂತ ಹೇಳ್ಬಿಟ್ಟು ಅವ್ರ ಸಮುದಾಯದವರು, ಅವನೊಂದು ಪತ್ರ ಬರ್ದ, ಮೂಡಾದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ಈ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಲ್ಲಿ ಲೂಟಿ ಮಾಡವ್ರೆ ಬಿಜೆಪಿ ಅವರೆಲ್ಲ ಬರ್ದಿರೋದು. ಎಲ್ಲ ಏನ್ ತಿಳ್ಕೊಂಡವ್ರು ಬಿಜೆಪಿ ಅವರು ಅಂತ, ಬಿಜೆಪಿ ಅವರೆಲ್ಲ ಬರ್ದಿರೋದು. ಇವಾಗಿರುವಂತ ಮೂಡ ಅಧ್ಯಕ್ಷ ಸಿದ್ದರಾಮಯ್ಯನವ್ರು ನೇಮಕ ಮಾಡಿ ಮೊನ್ನೆ ಏನೋ ಹಿಡ್ಕೊಂಡು ಹೊಡೆದ್ರಂತೆ, ಚಂದಾಗಿ ನುಣ್ಣಗೆ ರುಬ್ಬಿದ್ರಂತೆ ಅವ್ರು ಹಾಕೊಂಡವನ ಮೀಟಿಂಗ್ ಅಲ್ಲಿ. ಅವನು ಬರ್ದ ಪತ್ರ ಅರ್ಬನ್ ಡೆವಲಪ್ಮೆಂಟ್ಗೆ ಮುಖ್ಯಮಂತ್ರಿಗೆ, ನೋಡಿ ಇಷ್ಟು ಲೂಟಿ ಆಗಿದೆ ಅಂತ. ಅದನ್ನ ತಗೊಂಡು ಯಾರೋ ಆರ್ ಟಿ ಐ ಕಾರ್ಯಕರ್ತ ಹಾಕದ, ಐದಾರು ಸಾವಿರ ಇಲ್ಲಪ್ಪ ಲೂಟಿ ಅಂತ ಹೇಳ್ಬಿಟ್ಟು ಹಾಕಿದಾಗ ಈ ಎಲ್ಲ ಸಿದ್ದರಾಮಯ್ಯನವ್ರ ಕಥೆನೂ ಅದ್ರಾಗೆ ಆಚೆ ಬಂದಿತ್ತು. ಅವನ್ ಲೆಟರ್ ಬರ್ದ, ಎಲ್ಲ ಕತೆ ಆಚೆ ಬಂದ್ಬಿಡ್ತು. ಯಾರ್ಯಾರ ಸೈಟ್ಗಳು ನುಂಗಿದ್ರು ಅವ್ರಿಗೆಲ್ಲರದು ಅದ್ರ ಜೊತೆಲಿ ಸಿದ್ದರಾಮಯ್ಯನವ್ರದ್ದು ಸೈಟ್ ಬಂತು. ಅವಾಗ ಗೊತ್ತಾಗಿದ್ದು ಇಲ್ಲಿ ನುಂಗವ್ರೆ, ನುಂಗಣ್ಣಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ಗೊತ್ತಾಗಿದ್ದು ಅವಾಗ. ಆಗ ಇದು ಮಾಧ್ಯಮದಲ್ಲಿ ಆರ್ ಟಿ ಐ ಕಾರ್ಯಕರ್ತರು ಇದನ್ನ ಪ್ರಾರಂಭ ಬಂದಾಗ ಸಿದ್ದರಾಮಯ್ಯನವರು ಹೇಳಿದ್ರು, ಏಯ್ ನಾನ್ ಬಹಳ ಕ್ಲೀನ್, ನಾನು ಒಂದ ಒಂದ್ ಸೈಟನ್ನು ನಾನು ಅಕ್ರಮವಾಗಿ ತಗೊಂಡಿಲ್ಲ ಅಂತ ಹೇಳಿದ್ರು. ಪ್ರತಿದಿನ ಈಗ ಒಂದಾದ್ಮೇಲೆ ಒಂದ್ ದಾಖಲೆ. ನೆನ್ನೆನು ವೈಟ್ನರ್ ಬಂದೈತೆ, ನೆನ್ನೆ ವೈಟ್ನರ್ ಸಿದ್ದರಾಮಯ್ಯನ ಹೇಳಿದ್ರು, ನೆನ್ನೆ ಪ್ರೆಸ್ ಮೀಟ್ ಅಲ್ಲಿ ಕೇಳಿದ್ರೆ ನಾನು ಅರ್ಜಿನೇ ಕೊಟ್ಟಿಲ್ಲ, ನಾನು ನಮ್ಮ ಹೆಂಡತಿ ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಎಲ್ಲ ಟಿವಿಗಳಲ್ಲಿ ಬಂತು, ಎಲ್ಲ ಪತ್ರಿಕೆಯಲ್ಲಿ ಬಂತು ವೈಟ್ನರ್ ಹಾಕಿರೋದು. ವೈಟ್ನರ್ ಯಾರಪ್ಪ ಹಾಕ್ತಾರೆ? ಹಾ, ಈಗ ಏನೋ ನೀವು ತಪ್ಪು ಬರ್ದಿದ್ರಿ ಅಂತ ಇಟ್ಕೊಳ್ಳಿ, ನನಗೆ ಸೈಟ್ ಬೇಕು ಅನ್ನೋದ್ರ ಬದಲಾಗಿ ನನಗೆ ಸೈಟ್ಗಳು ನೀವು ಕೊಡೋದು ಸಾಕಾಗಲ್ಲ, ಇನ್ನೊಂದು ಜಾಸ್ತಿ ಕೊಡಿ ಅಂತನೋ ಏನೋ ಒಂದ್ ಬರ್ದಿದ್ರೆ ಒಂದ್ ಗೆರೆ ಅದ್ರ ಮೇಲೆ ಒಂದ್ ಲೈನ್ ಒಂದು ಪೆನ್ನಲ್ಲಿ ಒಂದು ಗೆರೆ ಎಳೆದ್ಬಿಟ್ಟಿದ್ರೆ ಮುಗಿದೋಗಿತ್ತು. ಅದ್ರಾಗ ಏನ್ ತಪ್ಪಿರ್ಲಿಲ್ಲ, ಏನೋ ಒಂದು ಅಕ್ಷರ ತಪ್ಪಿತ್ತು, ಕಾಗುಣಿತ ತಪ್ಪಿತ್ತು, ಅದಕ್ಕೋಸ್ಕರ ಒಂದು ಲೈನು ಅದ್ರ ಮೇಲೆ ಎಳೆದ್ಬಿಟ್ಟು ಇಲ್ಲ ಇಂಟು ಹಾಕ್ಬಿಟ್ಟಿದ್ರೆ ಮುಗ್ದೋಗಿತ್ತು. ವೈಟ್ನರ್ ಯಾಕೆ ಹಾಕಿದ್ರಿ? ಅಲ್ಲೇ ಇರೋದು ನನಗೆ ವಿಜಯನಗರದಲ್ಲೇ ಬೇಕು, ಅಲ್ಲೇ ಬೇಕು ಸೈಟು, ಇದೇ ಸೈಟ್ ಬೇಕು ಅಂತ ಹೇಳಿರೋದೇ ಆ ವೈಟ್ನರ್ ಕೆಳಗಡೆ ಇರೋದು.
ಬಾಂಗ್ಲಾ ಮಾದರಿ ದಾಳಿ ಮಾಡುತ್ತವೆಂದು ಬುರುಡೆ ಬಿಡುವ ಐವಾನ್ ಡಿಸೋಜಾಗೆ, ಕುನ್ನಿ ಐವಾನ್ ಡಿಸೋಜಾಗೆ, ಬಾಂಗ್ಲಾ ಪ್ರೇಮಿ ನಿವೇಶನಕ್ಕಾಗಿ ಅರ್ಜಿ ಹಾಕಿದವರಿಗೆ, ಮೈಸೂರಿನಲ್ಲಿ ಸೈಟ್ ಬೇಕೆಂದು ಕಾಯುತ್ತಿದ್ದವರಿಗೆ ಅಯ್ಯಯ್ಯೋ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ದಲಿತರ ಹಣವನ್ನು ನುಂಗಿ ನೀರು ಕುಡಿದ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಹಣವನ್ನು ಕಬಳಿಸಿದ ಕಾಂಗ್ರೆಸ್ ಪಕ್ಷಕ್ಕೆ ವಾಲ್ಮೀಕಿ ಹಣವನ್ನು ತೆಲಂಗಾಣಕ್ಕೆ ರವಾನೆ ಕಾಂಗ್ರೆಸ್ ಪಕ್ಷ ವಾಲ್ಮೀಕಿ ಸಮುದಾಯಕ್ಕೆ, ರೈತ ಮಕ್ಕಳಿಗೆ, ದಲಿತ ಮಕ್ಕಳಿಗೆ.